Hi hello friends, welcome back to my channel my dream girl ಭಾಗ ಐವತ್ತೊಂದು. ಓ ಕಾವೇರಿನಾ ಅಂದುಕೊಂಡು ಈಗ ಆ ಆಂಟಿಯನ್ನು ಯಾಕೆ ಹೊಡೆಯಬೇಕು ಅಂದ ತಾರಕ್. ಮತ್ತೆ ನಾನು ಆ ಚಿಂಟುಗೆ ಹೊಡೆದಿದ್ದೀನಿ ಅಲ್ವಾ, ಮತ್ತೆ ನೀನು ಯಾಕೆ ಆ ಬ್ಯಾಡ್ ಆಂಟಿಯನ್ನು ಹೊಡೆಯಲಿಲ್ಲ ಅಂದ್ಲು. ಅಸಲಿಗೆ ಕ್ಯೂಟಿ ಏನು ಹೇಳುತ್ತಿದ್ದಾಳೆಂದು ಅರ್ಥವಾಗದೆ ತಾರಕ್ ಸಾಹಿ ಕಡೆಗೆ ಅಸಹಾಯಕನಾಗಿ ನೋಡಿದನು. ಅಸಲು ವಿಷಯವನ್ನು ಸಾಹಿ ಹೇಳಿದ ಕೂಡಲೇ, ಅಂದರೆ ನಾನು ಈಗ ಆ ಆಂಟಿಯನ್ನು ಹೊಡೆಯಬೇಕೇ ಏಂಜಲ್ ಎಂದು ಕ್ಯೂಟಿಯನ್ನು ಕೇಳಿದನು. ಹೌದು, ಮತ್ತೆ ನಾನು ಚಿಂಟುವನ್ನು ಹೊಡೆದಿದ್ದೀನಿ ಅಲ್ವಾ, ನೀನು ಆ ಆಂಟಿಯನ್ನು ಹೊಡೆಯಲೇಬೇಕು ಎಂದಳು. ಈ ಮಧ್ಯದಲ್ಲಿ ಈ ಚಿಂಟು ಗೊಂದಲವೇನು ಎಂದು ಸಾಹಿಯನ್ನೇ ನೋಡಿಕೊಂಡು ಕೇಳಿದನು. ಸಾಹಿ ನಗುತ್ತಾ ಅವಳು ಹೇಳಿದ್ದನ್ನೆಲ್ಲವನ್ನು ಕೇಳಿದ ಕೂಡಲೇ ತಾರಕ್, ಇದು ನಿನ್ನ ಕೆಲಸವೇನಾ ಎಂದು ಸಾಹಿಗೆ ಹೇಳಿ ಕ್ಯೂಟಿಯೊಂದಿಗೆ, ಅದು ಆ್ಯಕ್ಟಿಂಗ್ ಆಗಿದ್ದರಿಂದ ಹೊಡೆದೆ ಏಂಜಲ್ ಅಂದ. ಆದರೆ ಇದು ನಿಜವಾದ ವಿಷಯ ಎಂದು ಮಮ್ಮಿ ಹೇಳಿದೆ ಅಂದ್ಲು. ಆ ಮಾತಿಗೆ ಸಾಯಿ ಪಿಸುಕ್ಕನೆ ನಕ್ಕಳು. ಆ ರಾಕ್ಷಸಿ ಎಂದು ಸಾಹಿಗೆ ಬೈಯುತ್ತಾ, ಇದು ಸಹ ಆ್ಯಕ್ಟಿಂಗೇನೆ ಏಂಜಲ್, ಆದರೆ ಅದು ಬೇರೆ ಇದು ಬೇರೆ. ಅಲ್ಲಿ ಚಿಂಟು ಸಣ್ಣ ಮಗು ಅಲ್ವಾ, ಆದರೆ ಇಲ್ಲಿ ಆಂಟಿ ದೊಡ್ಡವರು ಅಲ್ವಾ, ಆದ್ದರಿಂದ ಹೊಡೆಯಬಾರದು ಅಂದ. ಏನೂ ಆಗಲ್ಲ, ನೀನು ಆಂಟಿಯನ್ನು ಹೊಡೆದರೆ ಮಾತ್ರ ನಾನು ನಿನ್ನೊಂದಿಗೆ ಮಾತನಾಡುತ್ತೇನೆ, ಇಲ್ಲವಾದರೆ ಅಂತ ಟೂ ಎಂದು ಮುಖ ತಿರುಗಿಸಿದಳು. ಹಬ್ಬ, ಈಗ ಹೇಗೆ ಮಾಡಲಿ ಎಂದು ತಲೆ ಹಿಡಿದುಕೊಂಡು ಕ್ಯೂಟಿಗೆ ಯಾಕೆ ಹಾಗೆ ಹೇಳಿದೆ ಎಂದು ಸಾಹಿಯನ್ನು ಕೇಳಿದನು. ಏನೋ ಹೀರೋ ಅವರೇ, ನನಗೇನು ಗೊತ್ತು, ನಿಮ್ಮ ಏಂಜಲ್ ನಿಮ್ಮ ಇಷ್ಟ, ಏನು ಹೇಳುತ್ತೀರೋ ಹೇಗೆ ಸರಿ ಹೇಳುತ್ತೀರೋ ನಿಮಗೆ ಗೊತ್ತಿರಬೇಕು ಎಂದು ಹೆಗಲು ಕುಣಿಸಿದಳು ಸಾಹಿ ತಾರಕ್ ಕಡೆಗೆ ಓರೆ ನೋಟದಿಂದ ನೋಡಿ ನಗುತ್ತಾ. ಡ್ಯಾಡಿ ಹೊಡೆಯುತ್ತೀರಾ ಇಲ್ಲವಾ ಅಂದ್ಲು. ಅದಲ್ಲ ಏಂಜಲ್ ಅಂದಾಗ ಈ ಮಧ್ಯೆ ತಾರಕನ ಮೇಕಪ್ ಮ್ಯಾನ್ ಬಂದು ಸರ್ ಟಚಪ್ ಎಂದನು. ಉಶ್ ಎಂದುಕೊಂಡು ಕ್ಯೂಟಿಯನ್ನು ಬಿಟ್ಟು ಚೇರ್ನಲ್ಲಿ ಕುಳಿತನು ತಾರಕ್. ಇಲ್ಲಿ ಈ ಗಂಡ ಹೆಂಡತಿ ಮಧ್ಯೆ ಪ್ರಿನ್ಸೆಸ್ ಕತೆ ಹೀಗಿದ್ದರೆ ಅಲ್ಲಿ ಕಥೆಯಲ್ಲಿನ ಶೂರ್ಪನಖಿಯ ಪರಿಸ್ಥಿತಿ ಹೇಗಿದೆಯೋ ನೋಡೋಣ ಬನ್ನಿ. ಡೈರೆಕ್ಟರ್ ಕಟ್ ಹೇಳಿದರೂ ಸಹ ಕಾವೇರಿ ತಾರಕ್ನನ್ನು ಬಿಡದೇ ಇದ್ದಾಗ ತಾರಕ್ ಅವಳನ್ನು ಬಿಡಿಸಿಕೊಂಡು ಬೇಸರದಿಂದ ಅಲ್ಲಿಂದ ಹೊರಟು ಹೋದಾಗ ಡೈರೆಕ್ಟರ್ ಬಂದು, ಮೇಡಮ್ ಇದೇನು, ನಾನು ಹೇಳಿದ ಸೀನೇನು, ನೀವು ಪರ್ಫಾರ್ಮ್ ಮಾಡುತ್ತಿರುವ ಸೀನೇನು ಹೀರೋ ಅವರು ನಿಮ್ಮನ್ನು ಹಿಡಿದುಕೊಂಡರೆ ನೀವು ಅವರನ್ನು ದೂರ ಸರಿಸಿ ಅವರ ಕಣ್ಣುಗಳ ಕಡೆಗೆ ನೋಡುತ್ತಾ ರೊಮ್ಯಾಂಟಿಕ್ ಆಗಿ I love you ಹೇಳಬೇಕೆಂದು ಇದ್ದರೆ, ನೀವೇನೋ ಹೀರೋ ಅವರು ನಿಮ್ಮನ್ನು ನಾರ್ಮಲ್ ಆಗಿ ಹಗ್ ಮಾಡಿಕೊಂಡರೆ ನೀವು ದೂರ ಸರಿಯಬೇಕಾಗಿದ್ದು ಹೋಗಿ ಇನ್ನೂ ಅಪ್ಪಿಕೊಂಡು ಬಿಟ್ಟಿರಿ. ಇನ್ನು ಇದರ ನಂತರ ಕಿಸ್ ಸೀನ್ಗಿಂತ ಮುಂಚೆಯೇ ನೀವು ಹೀಗೆ ಪ್ರೊಸೀಡ್ ಆಗಿಬಿಟ್ಟರೆ ಆ ಸೀನ್ ಹೇಗೆ ಬರುತ್ತದೆ ಮೇಡಮ್ ಎಂದು ಅಸಹನೆಯಿಂದ ಹೇಳಿದನು ಡೈರೆಕ್ಟರ್. ಕಾವೇರಿ ಕೆಳಗೆ ಬಿದ್ದರೂ ತನ್ನದೇ ಮೇಲುಗೈ ಎಂಬಂತೆ ಎಲ್ಲೂ ಕಡಿಮೆ ಆಗದೆ, ಆಗ ಹಾಗೆ ಹಗ್ ಮಾಡಿಕೊಂಡರೆ ಸೀನ್ ಇನ್ನೂ ಪರ್ಫೆಕ್ಟಾಗಿ ಬರುತ್ತದೆ ಸರ್ ಎಂದಳು. ಮೇಡಮ್, ನೀವು ಆ್ಯಕ್ಟಿಂಗ್ ಮಾಡಿ ಸಾಕು, ಡೈರೆಕ್ಷನ್ ಸಂಗತಿ ನಾನು ನೋಡಿಕೊಳ್ಳುತ್ತೇನೆ ಎಂದನು ಕಾವೇರಿಯನ್ನು ಬೇಸರದಿಂದ ನೋಡುತ್ತಾ. ಕಾವೇರಿ ಸ್ಟೈಲಾಗಿ, ಓಕೆ ಮಿಸ್ಟರ್, ನಿಮಗೆ ಸಹಾಯ ಮಾಡೋಣ ಅಂದುಕೊಂಡೆ, ಆದರೆ ನೀವು ಕೇಳದಿದ್ದರೆ ನನಗೇನು ನಷ್ಟವಿಲ್ಲ. ನನ್ನ ಪೇಮೆಂಟ್ ನನಗೆ ಬರುತ್ತದೆ ಅಷ್ಟೇ ಸಾಕು. ಇಲ್ಲಿ ನಿಮಗೆ ನಷ್ಟವಾದರೆ ನನಗೇನು? ಏನೋ ತಿಳಿದಿರುವ ಡೈರೆಕ್ಟರ್ ಎಂದು ಸಲಹೆಯೇನೋ ಕೊಟ್ಟೆ ಎಂದಳು ಆ್ಯಟಿಟ್ಯೂಡ್ನಿಂದ. ನಿಮ್ಮ ಸಹಾಯಕ್ಕೆ ತುಂಬ thanks madam, but ಎಲ್ಲಿ ಯಾವ ಸೀನ್ ಇಡಬೇಕೆಂದು ನನಗೊಂದು ವಿಷನ್ ಇದೆ, ಅದನ್ನು ಅನುಸರಿಸಿಕೊಂಡು ನಾನು ಹೋಗುತ್ತೇನೆ. ಸರಿ ಮೇಡಮ್, ರೀಟೇಕ್ಗೆ ರೆಡಿನಾ ಎಂದನು. ಹಾಂ ready, but after one touch up ಎಂದಳು. ಆ ಡೈರೆಕ್ಟರ್ಗೆ ತಲೆಗೆ ಎಲ್ಲಿ ಯಾವುದರಿಂದ ಹೊಡೆದುಕೊಳ್ಳಬೇಕೆಂದು ತಿಳಿಯದೆ ಕೈಯಲ್ಲಿದ್ದ ಮೈಕ್ನಿಂದ ಹೊಡೆದುಕೊಂಡು, ಓಕೆ ಮೇಡಮ್, ಫಾಸ್ಟಾಗಿ ರೆಡಿಯಾಗಿ ಎಂದು ತನ್ನ ಪೊಸಿಷನ್ಗೆ ಹೊರಟು ಹೋದನು. ಹತ್ತು ನಿಮಿಷಗಳು ಕಳೆದ ನಂತರ ಸರ್ I am ready ಎಂದಳು ಕಾವೇರಿ. ಡೈರೆಕ್ಟರ್ ತಾರಕ್ನನ್ನು ಸಹ ಕರೆಯಲು ಕ್ಯೂಟಿಯನ್ನು ಸಮಾಧಾನಪಡಿಸುತ್ತಿದ್ದ ತಾರಕ್ ಕ್ಯೂಟಿಯನ್ನು ನೋಡಿದರೆ, ನೀನು ಹೊಡೆದರೆ ಮಾತ್ರ ಮಾತನಾಡುತ್ತೇನೆ ಎಂದಳು ಕ್ಯೂಟಿ ಮತ್ತೆ. ಅಬ್ಬಾ ಎಂದು ತಲೆ ಹೊಡೆದುಕೊಂಡು ಹೊರಟು ಹೋದನು ತಾರಕ್. ಮತ್ತೆ shooting start. Take positions, roll camera, take two action ಎಂದು ಕ್ಲ್ಯಾಪ್ ಹೊಡೆದ ಕೂಡಲೇ Karthik blah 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 same ಡೈಲಾಗ್ಗಳು ಕಾವೇರಿಯಿಂದ. Deepu blah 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 ಎನ್ನುತ್ತಾ ಸೇಮ್ ರಿಪ್ಲೈಗಳು ತಾರಕ್ನಿಂದಲೂ. ಈ ಬಾರಿ ಕಾವೇರಿ ದೂರ ಸರಿಸುವುದಕ್ಕಿಂತ ಮುಂಚೆಯೇ ತಾರಕ್ ಅವಳನ್ನು ತಳ್ಳಿ ನೆಕ್ಸ್ಟ್ ಡೈಲಾಗ್ಗಾಗಿ ಕಾಯುತ್ತಿದ್ದಾಗ I love you Karthik ಎಂದಳು Deepu. Wow Deepu, I am so happy. ನಿನ್ನ ಬಾಯಿಂದ ಇಂಥ ಮಾತು ಕೇಳಲು ಎಷ್ಟು ದಿನಗಳಿಂದ ಕಾಯುತ್ತಿದ್ದೆನೋ ಗೊತ್ತೇನು? Finally it's happens. I love you too Deepu ಅನ್ನುತ್ತಾ ಅವಳ ಮುಖವನ್ನು ತನ್ನ ಅಂಗೈಗಳಲ್ಲಿ ಹಿಡಿದು ಒಳ್ಳೆ ಫೀಲ್ನೊಂದಿಗೆ ಹೇಳುತ್ತಾ, ಲಿಪ್ ಲಾಕ್ ಮಾಡುತ್ತಿರುವಂತೆ ಕ್ಯಾಮರಾಗೆ ತೋರಿಸಲು ಹೆಡ್ಸ್ ಕ್ರಾಸ್ ಮಾಡಿ ಸ್ವಲ್ಪ ಕಾವೇರಿಯನ್ನು ಮುಂದಕ್ಕೆ ತಂದು ಇಬ್ಬರ ನಡುವೆ ಐದು ಇಂಚುಗಳ ದೂರವನ್ನು ಮೇಂಟೈನ್ ಮಾಡುತ್ತಿದ್ದ ತಾರಕ್ನನ್ನು ಇದ್ದಕ್ಕಿದ್ದಂತೆ ಅವನು ಮೇಂಟೈನ್ ಮಾಡುತ್ತಿದ್ದ ದೂರವನ್ನು ಕರಗಿಸಿ ಮುಂದಕ್ಕೆ ಬಂದು ತಾನೇ ಪ್ರೋಆಕ್ಟಿವ್ ಆಗಿ ಅವಳ ತುಟಿಗಳಿಂದ ಅವನ ತುಟಿಗಳನ್ನು ಲಾಕ್ ಮಾಡಿದಳು ಕಾವೇರಿ. ತಾರಕ್ ಹೆಡ್ಸ್ ಕ್ರಾಸ್ ಮಾಡುತ್ತಿದ್ದಾಗಲೇ ಸಾಹಿ ಕ್ಯೂಟಿಯ ಕಣ್ಣುಗಳನ್ನು ತನ್ನ ಕೈಯಿಂದ ಮುಚ್ಚಿದರೆ, ಕಾವೇರಿ ನಿಜವಾಗಿಯೂ ಮುತ್ತು ಕೊಟ್ಟಿದ್ದಕ್ಕೆ ತನ್ನ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡಳು ಸಾಹಿ. ಗಟ್ಟಿಯಾಗಿ ಕೇಳಿದ ಶಬ್ದಕ್ಕೆ ಇಲ್ಲಿ ಸಾಹಿ ತಟ್ಟನೆ ಕಣ್ಣುಗಳನ್ನು ತೆರೆದರೆ ತನ್ನ ಕಣ್ಣುಗಳಿಗೆ ಅಡ್ಡವಾಗಿ ಇದ್ದ ಸಾಹಿಯ ಕೈಯನ್ನು ತಳ್ಳಿ ಮತ್ತೂ ನೋಡಿದಳು ಕ್ಯೂಟಿ. ತಾಯಿ ಮಗಳು ಇಬ್ಬರು ನೋಡುತ್ತಿರುವ ದೃಶ್ಯ ನಾವು ಮಿಸ್ ಆಗಿರುವ ದೃಶ್ಯವೇನೆಂದರೆ, ಕಾವೇರಿ ಹಾಗೆ ಒಂದು ಹೆಜ್ಜೆ ಇಟ್ಟು ತಾರಕ್ನನ್ನು ಕಿಸ್ ಮಾಡಿದ ಕೂಡಲೇ ಇದ್ದಕ್ಕಿದ್ದಂತೆ ಕೋಪದಿಂದ ಕಂಟ್ರೋಲ್ ತಪ್ಪಿದ ತಾರಕ್ ಕಾವೇರಿಯನ್ನು ದೂರ ಸರಿಸಿ ಆಕೆಯ ಕೆನ್ನೆಯ ಮೇಲೆ ಬಿಗಿದಿಟ್ಟು ಹೊಡೆದನು. ಇಬ್ಬರೂ ಕಣ್ಣುಗಳನ್ನು ತೆರೆದು ನೋಡುವಷ್ಟರಲ್ಲಿ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ತಾರಕ್ನನ್ನು ನೋಡುತ್ತಿದ್ದಾಳೆ ಕಾವೇರಿ ಕೋಪದಿಂದ. What is this Tarak, ನನ್ನನ್ನು ಯಾಕೆ ಹೊಡೆದೆ ಅಂದ್ಲು. What's wrong with you Kaveri? ಯಾಕೆ ನಾನು ಬೇಡ ಎಂದ ಕೆಲಸ ಮಾಡಿ ನನಗೆ ಕೋಪ ತರಿಸಿದೆ ಅಂದ. ನಾನು ಏನು ಮಾಡಿದೆ ತಾರಕ್ ಅಂದ್ಲು. ತಾರಕ್ ಕೋಪದಿಂದ ಡೈರೆಕ್ಟರ್ನನ್ನು ನೋಡುತ್ತಾ, ನಾನು ಮೊದಲೇ ಹೇಳಿದ್ದೇನೆ ಅಲ್ವಾ ನಿಮಗೆ, ನಾನು ಲಿಪ್ಲಾಕ್ ಸೀನ್ಗಳಲ್ಲಿ ಆ್ಯಕ್ಟ್ ಮಾಡುವುದಿಲ್ಲ ಎಂದು ಅವಳಿಗೆ ಹೇಳಿಲ್ಲವಾ ನೀವು ಎನ್ನುತ್ತಾ ಕಾವೇರಿಯನ್ನು ನೋಡುತ್ತಾ ಅಸಹನೆಯಿಂದ ಹೇಳಿದನು ತಾರಕ್. What, act ಮಾಡುವುದಿಲ್ಲ ಅಂದ್ರ ಎಂದು ಆಶ್ಚರ್ಯದಿಂದ ನೋಡುತ್ತಾ, ಬಟ್ why Tarak ಎಂದಳು ಕಾವೇರಿ. ನಿನಗೆ ರೀಸನ್ ಹೇಳಬೇಕಾದ ಅವಶ್ಯಕತೆ ನನಗಿಲ್ಲ ಕಾವೇರಿ ಎನ್ನುತ್ತಾ ಡೈರೆಕ್ಟರ್ ಕಡೆಗೆ ತಿರುಗಿ, ನನ್ನ ಸೀನ್ಗಳಿಗೆ ಪ್ಯಾಕಪ್ ಹೇಳಿಬಿಡಿ ಸರ್, ಇವತ್ತು ನನ್ನ ಮೂಡ್ ಸಂಪೂರ್ಣವಾಗಿ ಸ್ಪಾಯ್ಲ್ ಆಗಿದೆ, ಉಳಿದ ಶೂಟ್ ಏನಾದರೂ ಇದ್ದರೆ ನಾಳೆ ನೋಡೋಣ ಎಂದು ಬೇಸರದಿಂದ ಅಲ್ಲಿಂದ ಹೊರಟು ಹೋದನು ತಾರಕ್. ತಾರಕ್ ಕೋಪದಿಂದ ಸಾಹಿ ಹತ್ತಿರಕ್ಕೆ ಹೋದ ಕೂಡಲೇ ಕ್ಯೂಟಿ ಒಮ್ಮೆಗೆ ತಾರಕನ ಮೇಲೆ ಜಂಪ್ ಮಾಡಿ, ವಾವ್ ಡ್ಯಾಡಿ ಸೂಪರ್, ಆ ಬ್ಯಾಡ್ ಆಂಟಿಯನ್ನು ಹೊಡೆದ್ರಿ ಎಂದು ಕಿಸ್ಗಳನ್ನು ಕೊಡುತ್ತಿದ್ದಳು ನಿಲ್ಲಿಸದೆ. ಕ್ಯೂಟಿ ಸ್ವಲ್ಪ ಗಟ್ಟಿಯಾಗಿಯೇ ಕೂಗಿದ್ದಕ್ಕೆ ಹೋಗುತ್ತಿದ್ದ ತಾರಕ್ನನ್ನೇ ನೋಡುತ್ತಿದ್ದ ಕಾವೇರಿಗೆ ಕ್ಯೂಟಿಯ ಮಾತುಗಳು ಕೇಳಿಸಿ, ಅಂದರೆ ಇದೆಲ್ಲ ಆ ಪಿಳ್ಳೆ ದೆವ್ವದ ಪ್ಲ್ಯಾನಾ ಎಂದು ಅದು ಹೇಳಿದೆ ಎಂದು ನನ್ನನ್ನು ಹೊಡೆದೆ ಅಲ್ವಾ ತಾರಕ್, ನೋಡುತ್ತೇನೆ ನೀನು ಹೆಂಡತಿ ಎಂದುಕೊಂಡಿರುವ ಆ ಸೋಕರೆಲ್ಡ್ ಹೆಂಡತಿಯೊಂದಿಗೆ ಅವಳ ಮಗಳೊಂದಿಗೆ ಹೇಗೆ ಹ್ಯಾಪಿಯಾಗಿ ಇರುತ್ತೀಯೋ ನಾನು ನೋಡುತ್ತೇನೆ. ನೀನು ಎಂದಾದರೂ ನನಗೋಸ್ಕರ ಮಾತ್ರ ಬೇಕು, ನನಗೋಸ್ಕರ ಮಾತ್ರ ಸಿಗಬೇಕಾದವನು.
ಒಂದು ರಾತ್ರಿ ಮಲಗಿದ ಮಾತ್ರಕ್ಕೆ ಅವಳು ಲೈಫ್ ಲಾಂಗ್ ನಿನ್ನ ಪಕ್ಕದಲ್ಲಿ ಇರುತ್ತೇನೆ ಅಂದರೆ ಸುಮ್ಮನೆ ನೋಡುತ್ತಾ ಹೇಗಿರುತ್ತೇನೆ ಅಂದುಕೊಂಡಿದ್ದೀಯಾ? ಟೆಂಪರವರಿಯಾಗಿ ಅಂದುಕೊಳ್ಳದೆ ಅವಳು ನಿನ್ನ ಲೈಫ್ಗೆ ಬರಲು ಕಾರಣವೇ ನಾನಾಗಿದ್ದಾಗ ಪರ್ಮನೆಂಟಾಗಿ ಅವಳನ್ನು ನಿನ್ನ ಲೈಫ್ನಿಂದ ತಪ್ಪಿಸಲಾರೆನೇನು? ಎಸ್, ತಪ್ಪಿಸುತ್ತೇನೆ. ಅವಳನ್ನು ಮಾತ್ರವಲ್ಲ, ಅವಳ ಮಗಳನ್ನೂ ಸಹ. ನಿನ್ನ ಲೈಫ್ನಿಂದ ಮಾತ್ರವಲ್ಲ, ಅವಶ್ಯಕತೆ ಇದ್ದರೆ ಈ ಅರ್ತ್ನಿಂದಲೂ ಸಹ ಕಳುಹಿಸಿಬಿಡುತ್ತೇನೆ ಅಂದುಕೊಳ್ಳುತ್ತಾ ಕೋಪದಿಂದ ತಾರಕ್ ಅವರ ಕಡೆಗೆ ನೋಡುತ್ತಿದ್ದ ಕಾವೇರಿಯನ್ನು ಕದಲಿಸಿದನು ಡೈರೆಕ್ಟರ್. ಡೈರೆಕ್ಟರ್ ಕರೆಗೆ ಪ್ರಜ್ಞೆಗೆ ಬಂದ ಕಾವೇರಿ ವಾಟ್ ಎಂದು ಕೋಪದಿಂದ ಕೇಳಿದರೆ, ಮೇಡಮ್, ಸರ್ನೊಂದಿಗೆ ಇರುವ ಸೀನ್ಗಳು ಬಿಟ್ಟು ನಿಮ್ಮ ಸಿಂಗಲ್ ಆಗಿರುವ ಸೀನ್ಗಳನ್ನು ಶೂಟ್ ಮಾಡೋಣವಾ? ಡೈಲಾಗ್ಗಳನ್ನು ಪ್ರಿಪೇರ್ ಮಾಡಿಸೋಣವಾ? ಅಂದ್ರು. ಡೈರೆಕ್ಟರ್ ಮಾತುಗಳಲ್ಲಿ ಸೀನಿಯರ್ ಆಗಿದ್ದರೂ ಅವನ ನೋಟಗಳಲ್ಲಿ ತಾರಕ್ನಿಂದ ಹೊಡೆಸಿಕೊಂಡಿದ್ದಕ್ಕೆ ವ್ಯಂಗ್ಯ ಅವಳ ಕಣ್ಣುಗಳಿಗೆ ಸ್ಪಷ್ಟವಾಗಿ ಕಾಣಿಸುತ್ತಿದ್ದರೆ ಕೋಪದಿಂದ ನೋ, ನಾನು ಇವತ್ತು ಯಾವುದೇ ಶೂಟ್ ಮಾಡಲು ರೆಡಿಯಾಗಿಲ್ಲ. ಬಾಯ್ ಎಂದು ರೋಷದಿಂದ ಹೊರಟು ಹೋದಳು ಕಾವೇರಿ. ಕಿಸ್ಗಳನ್ನು ಕೊಡುತ್ತಿದ್ದ ಕ್ಯೂಟಿಯನ್ನು ಎತ್ತಿಕೊಂಡೇ ಕೋಪದಿಂದ ಕೆಂಪಾಗಿದ್ದ ಸಾಹಿಯ ಮುಖವನ್ನು ನೋಡುತ್ತಾ, ಹೋಗೋಣವಾ ಡಾರ್ಲಿಂಗ್ ಎಂದನು ತಾರಕ್. ಸಾಹಿ ತಟ್ಟನೆ ಎದ್ದು ಅವರಿಗಿಂತ ಮುಂಚೆಯೇ ಕ್ಯಾರವನ್ ಕಡೆಗೆ ಹೋದಳು ಕೋಪದಿಂದಲೇ. ಡ್ಯಾಡಿ, ಮಮ್ಮಿಗೆ ಏನಾಯಿತು? ಯಾಕೆ ಕೋಪವಾಗಿದೆ ಅಂದ್ಲು ಕ್ಯೂಟಿ. ತಾರಕ್ ಸಹ ಸಾಹಿಯ ಹಿಂದೆಯೇ ನಡೆಯುತ್ತಾ, ಏನೋ ಏಂಜಲ್ ಎಂದು ಹೆಗಲು ಕುಣಿಸುತ್ತಾ, ನಿಮ್ಮ ಮಮ್ಮಿ ಸಂಗತಿಯನ್ನು ನಾನು ನೋಡಿಕೊಳ್ಳುತ್ತೇನೆ, ಆದರೆ ನೀನು ಏನು ತಿನ್ನುತ್ತೀಯಾ ಹೇಳು ಎಂದನು. ಐಸ್ ಕ್ರೀಮ್ ಎಂದಳು ದೊಡ್ಡದಾಗಿ ಕ್ಯೂಟಿ. ಕ್ಯೂಟಿ ಐಸ್ ಕ್ರೀಮ್ ಅಂದ ಕೂಡಲೇ ಸಾಹಿ ಅಲ್ಲೇ ನಿಂತರೆ, ನೀನು ಐಸ್ ಕ್ರೀಮ್ ಬಿಟ್ಟು ಬೇರೆ ಏನಾದರೂ ಕೇಳು ಏಂಜಲ್ ಅಂದ. ನಿಮ್ಮ ಮಮ್ಮಿ ಈಗಾಗಲೇ ನನ್ನ ಮೇಲೆ ಕೋಪದಲ್ಲಿದ್ದಾಳೆ, ಈಗ ನಿನಗೆ ಐಸ್ ಕ್ರೀಮ್ ಕೊಡಿಸಿದರೆ ನನ್ನ ಗತಿ ಅಧೋಗತಿ ಎಂದುಕೊಂಡನು ತಾರಕ್. ಏನು ಡ್ಯಾಡಿ, ಏನು ಹೇಳ್ತಾ ಇದ್ದೀರಾ? ನನಗೆ ಐಸ್ ಕ್ರೀಮ್ ಬೇಕು ಎಂದಳು ಕ್ಯೂಟಿ. ತಾರಕ್ ಹೇಳಿದ್ದೇನು ಎಂದು ಕ್ಯೂಟಿಗೆ ಅರ್ಥವಾಗದಿದ್ದರೂ ಸಾಹಿಗೆ ಅರ್ಥವಾಗಿ ಒಳಗೊಳಗೆ ಬರುತ್ತಿದ್ದ ನಗುವನ್ನು ಅಡಗಿಸಿಕೊಂಡು ವೇಗವಾಗಿ ಕ್ಯಾರವ್ಯಾನ್ ಒಳಗೆ ನುಗ್ಗಿ ಹೋದಳು. ಡ್ಯಾಡಿ ಐಸ್ ಕ್ರೀಮ್ ಎಂದಳು ಮತ್ತೆ ಕ್ಯೂಟಿ. ಏಯ್, ದಿನವಿಡೀ ಐಸ್ ಕ್ರೀಮ್ ಏನೇ, ಬಾಯಿ ಮುಚ್ಚಿ ಕುಳಿತುಕೋ ಎಂದು ಕ್ಯೂಟಿಯನ್ನು ಎಳೆದುಕೊಂಡು ಹೋದಳು ಸಾಹಿ. ಆದರೆ ಕ್ಯೂಟಿ ತಾರಕ್ನನ್ನು ಬಿಡದೆ ಕುತ್ತಿಗೆ ಸುತ್ತ ಕೈಗಳನ್ನು ಬಿಗಿದಿಟ್ಟು ಮಂಗನ ಮರಿಯಂತೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದರಿಂದ ಕ್ಯೂಟಿಯೊಂದಿಗೆ ಸಹಿತ ಸಾಹಿಯ ಪಕ್ಕದಲ್ಲಿ ಬಿದ್ದನು ತಾರಕ್. ಒಂದು ಕೈಯಿಂದ ಕ್ಯೂಟಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡೇ ಇನ್ನೊಂದು ಕೈಯನ್ನು ಸಾಹಿಯ ಭುಜದ ಮೇಲೆ ಹಾಕಲು ಹೋದರೆ, ಮೇಲೆ ಕೈ ಹಾಕಿದರೆ ಈ ಕೈ ಮುರಿದು ಆ ಕೈಯಲ್ಲಿ ಇಡುತ್ತೇನೆ ಎಂದು ಡೆಡ್ಲಿ ವಾರ್ನಿಂಗ್ ಕೊಟ್ಟಳು ಸಾಹಿ. ಸಾಹಿ ಕೊಟ್ಟ ವಾರ್ನಿಂಗಿಗೆ ತಾರಕ್ ಕೈ ಗಾಳಿಯಲ್ಲಿಯೇ ನಿಂತರೆ ಅದು ನೋಡಿ ಕೀಕಿ ಕೀಕಿ ಎಂದು ನಕ್ಕಳು ಕ್ಯೂಟಿ. ಕ್ಯೂಟಿ ನಗುತ್ತಿದ್ದರೂ ತಾರಕ್ ಮುಖವನ್ನು ಗಂಟಿಕ್ಕಿ ಅವಳನ್ನು ಪಕ್ಕಕ್ಕೆ ಸಿಂಗಲ್ ಸೀಟರ್ನಲ್ಲಿ ಕೂರಿಸಿ ಫೋನ್ನಲ್ಲಿ ಗೇಮ್ಸ್ ಇಡಿಸಿ ಸಾಹಿ ಕಡೆಗೆ ತಿರುಗಿ, ಅದೇನೆ ಅಷ್ಟು ಮಾತು ಹೇಳಿಬಿಟ್ಟೆ ಎಂದು ಈ ಬಾರಿ ಸೊಂಟದ ಮೇಲೆ ಕೈ ಹಾಕಿ ಟೆಂಪ್ಟ್ ಮಾಡೋಣ ಅಂದುಕೊಳ್ಳುವಷ್ಟರಲ್ಲಿ ಅಡ್ಡಾದಿಡ್ಡಿ ಜನರನ್ನು ಮುಟ್ಟಿಕೊಂಡು ಬಂದ ಅದೇ ಕೈಗಳಿಂದ ನನ್ನನ್ನು ಮುಟ್ಟಿದರೆ ನಿಜವಾಗಲೂ ಮುರಿದು ಹಾಕುತ್ತೇನೆ ಎಂದು ಕಣ್ಣು ಕೆಡಿಸಿ ನೋಡಿದಳು ಸಾಹಿ. ಹೋ ಅದಾ ಡಾರ್ಲಿಂಗ್ ನಿನ್ನ ನೋವು? ಅದೆಲ್ಲ ಶೂಟಿಂಗ್ ಸುಳ್ಳು ಸುಳ್ಳಿನದ್ದು ನಿನಗೆ ಗೊತ್ತಿದೆ ಅಲ್ವಾ ಎಂದು ಕೆನ್ನೆ ಚಿವುಟುತ್ತಿದ್ದ ತಾರಕನ ಕೈಯನ್ನು ಹಿಡಿದು ಹಿಂದಕ್ಕೆ ಮಡಚಿ, ಶೂಟಿಂಗ್ ಸುಳ್ಳು ಸುಳ್ಳಿನದ್ದಾದರೂ ಸ್ಪರ್ಶ ನಿಜ ಅಲ್ವಾ? ನೀನು ಅವಳನ್ನು ಟಚ್ ಮಾಡಿದ್ದು ಸಹ ನಿಜವಾದಾಗ ಆ ಕೈಯಿಂದ ನನ್ನನ್ನು ಟಚ್ ಮಾಡಬೇಡ. ಇನ್ನು ಟಚ್ ಟಚ್ ಅಂದರೆ ಸುಳ್ಳು ಅಂದರೆ ಮತ್ತೆ ಚಿಕ್ಕ ಮಗು ನಿನ್ನ ಮಗಳು ಅಲ್ಲೇ ಇದ್ದಾಳೆ ಎಂದು ಕೂಡ ಇಲ್ಲದೆ ಆ ಮೂಮ್ ಛೀ ಛೀ ಆ ಚಾಂಡಾಲವನ್ನು ಬಾಯಲ್ಲಿ ಹೇಳಲು ಅಸಹ್ಯವಾಗುತ್ತಿದೆ ಅಂದ್ಲು. ನಾನೆಲ್ಲಿ ಮುತ್ತಿಟ್ಟೆನೆ? ಅದೇ ಆ ಚಿಂಪಾಂಜಿ ಮುಖದವಳು ಅವಕಾಶ ಸಿಕ್ಕರೆ ಸಾಕು ಎಂದು ಗಾಡ್ಜಿಲ್ಲಾ ರೀತಿ ನನ್ನ ಮೇಲೆ ಬಿದ್ದು ಬಿಡುತ್ತಿದ್ದಳು. ಹಾಂ, ಮತ್ತೆ ಅವಳು ಬಿದ್ದಳು ಅಂದುಕೋ, ತಮ್ಮ ಬುದ್ಧಿಗೆ ಏನಾಯಿತು? ಅವಳ ಲಿಪ್ಸ್ಟಿಕ್ ಫ್ಲೇವರ್ ಚೆನ್ನಾಗಿದೆ ಎಂದು ಲಾಲಿಪಾಪ್ ರೀತಿ ಲೀಕ್ ಮಾಡಿದೆಯಲ್ಲ ಅಂದ್ಲು. ಚೀಚಿ, ನಾನೆಲ್ಲಿ ಲೀಕ್ ಮಾಡಿದ್ದೇನೆ? ಬಾಯಿ ಬಿಗಿದಿಟ್ಟು ಹೊಡೆದನಲ್ಲ. ಅಲ್ಲದೆ ಅವಳ ಲಿಪ್ಸ್ಟಿಕ್ ಫ್ಲೇವರ್ ಏನೂ ಅಷ್ಟು ಚೆನ್ನಾಗಿಲ್ಲ ಡಾರ್ಲಿಂಗ್ ಅಂದ. ಚೆನ್ನಾಗಿದ್ದರೆ ಬಿಡುತ್ತಿರಲಿಲ್ಲ ಅಲ್ವಾ ಅಂದ್ಲು. ಛೀ, ನಾನು ಹಾಗೆ ಹೇಳಲಿಲ್ಲವೇ? ಅಲ್ಲದೆ ನ್ಯಾಚುರಲ್ ಆಗಿರುವ ನಿನ್ನ ಸ್ಟ್ರಾಬೆರಿ ಲಿಪ್ಸ್ಗೆ ಎಷ್ಟು ಆರ್ಟಿಫಿಷಿಯಲ್ ಕೋಟಿಂಗ್ ಹಾಕಿದರೂ ಅಷ್ಟು ಟೇಸ್ಟ್ ಇರುವುದಿಲ್ಲ ಗೊತ್ತೇನು ಅಂದ. ಏನು ಬಡಬಡಾಯಿಸುತ್ತಿದ್ದೀಯಾ ತಾರಕ್ ಸಣ್ಣ ಮಗುವಿನ ಮುಂದೆ ಅಂದ್ಲು. ಅಲ್ಲದೆ ತಾರಕ್ ನಾನ್ ಸ್ಟಾಪ್ ಆಗಿ ನಿನ್ನ ಲಿಪ್ಸ್ನಲ್ಲಿ ಮ್ಯಾಜಿಕ್ ಇರುತ್ತದೆ ನೋಡಿದೆಯಾ ಎನ್ನುತ್ತಾ ಒಂದು ಟ್ರಾನ್ಸ್ಗೆ ಹೋಗುತ್ತಾ ಜ್ಯೂಸಿ ಜ್ಯೂಸಿ ಆಗಿ ಸ್ಟ್ರಾಬೆರಿ ವಿತ್ ಹನಿ ಮಿಕ್ಸ್ಡ್ ಫ್ಲೇವರ್ನೊಂದಿಗೆ ಸ್ಮೂತಿಯಾಗಿ ಜೆಲ್ಲಿಯಂತೆ ಎನ್ನುತ್ತಾ ಹೇಳುತ್ತಾ ಹೋಗುತ್ತಿದ್ದಾಗ ಸಾಹಿ ಕಿವಿಯನ್ನು ಮುಚ್ಚಿಕೊಂಡು ದಬದಬ ಎಂದು ಭುಜದ ಮೇಲೆ ಹೊಡೆದಳು. ಆವ್, ಯಾಕೆ ಹೊಡೆಯುತ್ತಿದ್ದೀಯಾ ಅಂದ.
ಮತ್ತೇನು ಬಡಬಡಾಯಿಸುತ್ತಾ ಇದ್ದೀಯಾ ನೀನು ಅಂದ್ಲು. ನೀನೇ ಕೇಳಿದೆ ಅಲ್ವಾ ಆ ಕಾವೇರಿ ಲಿಪ್ಸ್ಟಿಕ್ ಲಿಪ್ಸ್ಗೆ ಲಿಪ್ಸ್ ಬಗ್ಗೆ ಅದೆಲ್ಲ ಚೆನ್ನಾಗಿಲ್ಲ ಎಂದು ಹೇಳುತ್ತಿದ್ದೇನೆ ಅಂದ. ಸಾಹಿ ಕಣ್ಣುಗಳನ್ನು ಮುಚ್ಚಿಕೊಂಡು ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ, ತಾರಕ್ ಮೊದಲು ನೀನು ಇಲ್ಲಿಂದ ಹೋಗುತ್ತೀಯಾ ಇಲ್ಲವಾ ಅಂದ್ಲು. ನೀನು ಇಲ್ಲಿರುವಾಗ ನಾನು ಎಲ್ಲಿಗೆ ಹೋಗಲಿ ಡಾರ್ಲಿಂಗ್, ನೀನು ಎಲ್ಲಿದ್ದರೆ ನಾನು ಅಲ್ಲೇ ಇರುತ್ತೇನೆ. ನೀ ನನ್ನವಳು ಡಾರ್ಲಿಂಗ್ ಅಂದ. ಮೊದಲು ನೀನು ಹೋಗಿ ಸ್ನಾನ ಮಾಡಿ ಬಾ ಅಂದ್ಲು. ಈಗಲಾ ಅಂದ. ಹಾಂ ಈಗಲೇ, ಏನು ಮಾಡ್ತೀಯಾ ಅಂದ್ಲು. ಅದು ಅಲ್ಲ ಡಾರ್ಲಿಂಗ್, ಈಗ ನನ್ನ ಮೂಡ್ ಏನು ಚೆನ್ನಾಗಿಲ್ಲ ಅಲ್ವಾ, ನಾವು ಹಾಗೆ ಕ್ಯೂಟಿಯನ್ನು ಕರೆದುಕೊಂಡು ವಾಟರ್ ವರ್ಲ್ಡ್ಗೆ ಹೋಗಿ ಎಂಜಾಯ್ ಮಾಡೋಣ ಅಂದುಕೊಂಡೆ ಅಂದ. ವಾವ್ ಡ್ಯಾಡಿ, ವಾಟರ್ ವರ್ಲ್ಡ್, ನನ್ನ ಫ್ರೆಂಡ್ ಬಬ್ಬಿ ಅವರ ಡ್ಯಾಡಿಯೊಂದಿಗೆ ಹೋಗಿ ಬಂದರು, ನಾವು ಕೂಡ ಹೋಗೋಣ ಡ್ಯಾಡಿ, ಅಲ್ಲಿ ತುಂಬ ವಾಟರ್ ಇದೆ ಅಂದಳು. ನಾವು ಕೂಡ ಹೋಗೋಣ ಡ್ಯಾಡಿ ಅಂದ್ಲು ಕ್ಯೂಟಿ. ನೋಡು ಡಾರ್ಲಿಂಗ್, ಏಂಜಲ್ ಸಹ ಹೋಗೋಣ ಅನ್ನುತ್ತಿದ್ದಾಳೆ, ಹೋಗೋಣವೇ ಅಂದ. ನಾನು ಹೋಗುವುದು ಬೇಡವೆಂದು ಹೇಳಲಿಲ್ಲವೇ ಎಂದಳು ಸಾಹಿ ಎಲ್ಲೋ ನೋಡುತ್ತಾ. ಹಾಗಾದರೆ ನಿನಗೆ ವಾಟರ್ ವರ್ಲ್ಡ್ಗೆ ಹೋಗುವುದು ಓಕೆ ಅಲ್ವಾ ಅಂದ. ನಿಮ್ಮಿಬ್ಬರಿಗೂ ಓಕೆ ಅಂದುಕೊಂಡ ಮೇಲೆ ಇನ್ನು ನನಗೇನು ಪ್ರಾಬ್ಲಮ್ ಇರುತ್ತದೆ ಅಂದ್ಲು. ಮತ್ತೆ ನೀನೇನೋ ಈಗ ಸ್ನಾನ ಎನ್ನುತ್ತಿದ್ದೀಯಾ, ಹೇಗೂ ಅಲ್ಲಿ ಸ್ವಿಮ್ ಮಾಡುತ್ತೇವೆ ಅಲ್ವಾ ಅನ್ನುತ್ತಿದ್ದಾಗ, ಹಾಗಾದರೆ ಅಲ್ಲಿಗ ಅಲ್ಲಿಗೆ ಹೋಗುವವರೆಗೂ ನನಗೆ ದೂರ ಇರು, ಹೋಗು ಆ ಕಡೆಗೆ ಎಂದು ಮುಖ ತಿರುಗಿಸಿ ಬೇರೆ ಕಡೆಗೆ ತಿರುಗಿದಳು ಸಾಹಿ. ಆ ನೀನು ಇಷ್ಟು ಹತ್ತಿರವೇ ಇರುವಾಗ ನನ್ನ ಕೈ ಹೇಗೆ ಸುಮ್ಮನೆ ಇರುತ್ತದೆ ಅಂದ. ಹಾಗಾದರೆ ಹೋಗಿ ಸ್ನಾನ ಮಾಡು ಹೋಗು ಅಂದ್ಲು. ಮತ್ತೆ ನೀನು ಬಂದು ಬೆನ್ನು ಉಜ್ಜುತ್ತೀಯಾ ಅಂದ. ಬಾಯಿ ಮುಚ್ಚಿಕೊಂಡು ಹೋಗದಿದ್ದರೆ ಸರಿಯಾಗಿ ಹೊಡೆಯುತ್ತೇನೆ ಅಂದ್ಲು. ಅಯ್ಯೋ ಡಾರ್ಲಿಂಗ್, ತುಂಬ ಹಾಟ್ ಹಾಟ್ ಆಗಿ ಇದ್ದೀಯಾ ನೀನು, ಕೂಲಾಗಿ ಕೂಲ್ ಡ್ರಿಂಕ್ಸ್ ಕುಡಿಯುತ್ತಾ ಇರು, ನಾನು ಈ ಮಧ್ಯೆ ಫ್ರೆಶ್ ಆಗಿ ಬರುತ್ತೇನೆ ಎಂದನು. ಗಟ್ಟಿಯಾಗಿ ಉಜ್ಜು, ಇಲ್ಲವಾದರೆ ನಾನು ಬಂದು ಉಜ್ಜುತ್ತೇನೆ, ಮೀನಿನಂತೆ ಉಜ್ಜುತ್ತೇನೆ ಎಂದು ಸೀರಿಯಸ್ ಆಗಿ ಹೇಳಿದಳು ಸಾಯಿ. ಓಕೆ ಓಕೆ ಡಾರ್ಲಿಂಗ್ ಎನ್ನುತ್ತಲೇ ಅಸಿಸ್ಟೆಂಟ್ಗೆ ಕಾಲ್ ಮಾಡಿ ಕ್ಯೂಟಿಗಾಗಿ ಸಾಹಿಗಾಗಿ ಮಿಲ್ಕ್ ಶೇಕ್ ಹೇಳಿ, ಹಾಗೆಯೇ ಡ್ರೈವರ್ಗೆ ಕೂಡ ವಾಟರ್ ವರ್ಲ್ಡ್ಗೆ ಹೋಗಲು ಆರ್ಡರ್ಗಳನ್ನು ಪಾಸ್ ಮಾಡಿ ತಾನು ಫ್ರೆಶ್ ಆಗಲು ಹೋದನು ತಾರಕ್. ತಾರಕ್ ಫ್ರೆಶ್ ಆಗಿ ಬಂದ ಕೂಡಲೇ ವಾಟರ್ ವರ್ಲ್ಡ್ಗೆ ಹೋಗುವ ಮೊದಲು ಹತ್ತಿರದಲ್ಲಿರುವ ಫೇಮಸ್ ರೆಸ್ಟೋರೆಂಟ್ಗೆ ಹೋಗಿ ಅಲ್ಲೇ ಲಂಚ್ ಮಾಡಿ ಹೊರಟರು. ಸುಮಾರು ಒಂದೂವರೆ ಗಂಟೆಯ ನಂತರ ಅವರು ಹೋಗಬೇಕೆಂದಿದ್ದ ಡೆಸ್ಟಿನೇಷನ್ ತಲುಪಿದ ಕೂಡಲೇ ತಾರಕ್ ಫೇಸ್ಗೆ ಮಾಸ್ಕ್ ಅಡ್ಜಸ್ಟ್ ಮಾಡಿಕೊಳ್ಳುತ್ತಾ ಕೆಳಗೆ ಇಳಿಯುತ್ತಿದ್ದಾಗ ಕ್ಯೂಟಿಯನ್ನು ಎತ್ತಿಕೊಂಡು ಸಾಹಿ ಇಳಿದಳು ತಾರಕ್ ಹಿಂದೆಯೇ. ಒಳಗೆ ಹೋದ ಕೂಡಲೇ ಕ್ಯೂಟಿಯ ಸಂತೋಷ ಆಕಾಶದ ಅಂಚುಗಳನ್ನು ದಾಟುತ್ತಾ ಕಣ್ಣುಗಳು ನಕ್ಷತ್ರಗಳಂತೆ ಪ್ರಕಾಶಿಸುತ್ತಿದ್ದರೆ ಮಮ್ಮೀ ಎನ್ನುತ್ತಾ ಕೆಳಗೆ ಇಳಿದು ಓಡುತ್ತಿದ್ದಾಳೆ. ಏಂಜಲ್ ಜಾಗ್ರತೆ ಎಂದು ತಾರಕ್ ಕ್ಯೂಟಿಯ ಹಿಂದೆಯೇ ಓಡಲು ಶುರು ಮಾಡಿದರೆ ಅವರನ್ನು ಅನುಸರಿಸುತ್ತಾ ಸಾಹಿ ಹೋದಳು.
ಪುಟ್ಟ ಮಗುವಿಗೆ ಸಣ್ಣ ಸ್ವಿಮ್ ಸೂಟ್ ಹಾಕಿ ತಾರಕ್ ಪಕ್ಕದಲ್ಲಿಯೇ ಇನ್ಸ್ಟ್ರಕ್ಷನ್ಗಳನ್ನು ಕೊಡುತ್ತಾ ಮಿನಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಏರ್ ರಿಂಗ್ ಟ್ಯೂಬ್ನಲ್ಲಿ ಇಳಿಸಿ ನಿಧಾನವಾಗಿ ಅವಳಿಗೆ ಸ್ವಿಮ್ ಕಲಿಸುತ್ತಿದ್ದರೆ ಪಕ್ಕದಲ್ಲಿ ನಿಂತು ಅವರನ್ನು ನೋಡುತ್ತಿದ್ದಾಳೆ ಸಾಹಿತ್ಯ. ಲಂಚ್ ಟೈಮ್ನಲ್ಲಿ ಬಂದವರು ಈವ್ನಿಂಗ್ ದಾಟುತ್ತಿದ್ದರೂ ಕ್ಯೂಟಿ ಹೊರಗೆ ಬರಲ್ಲ ಎಂದು ಹಠ ಹಿಡಿದು ಕುಳಿ ಕುಳಿತಳು. ಈವ್ನಿಂಗ್ ದಾಟಿ ಆಕಾಶದಲ್ಲಿ ಸೂರ್ಯ ಕಣ್ಮರೆಯಾಗಿ ನಕ್ಷತ್ರಗಳು ಸಹ ಪ್ರಕಾಶಿಸುತ್ತಿರುವಾಗ ಸಾಹಿತ್ಯಳಿಂದ ನಾಲ್ಕು ಬೈಗುಳಗಳನ್ನು ತಿಂದು ಪೂಲ್ನಿಂದ ಹೊರಗೆ ಬಂದರು ತಂದೆ ಮಗಳು. ಬಂದ ಕೂಡಲೇ ಕ್ಯಾರವನ್ ಒಳಗೆ ಹೋಗಿ ನುಗ್ಗಿ ಹೋಗಿಬಿಟ್ಟರೆ ಕ್ಯೂಟಿಗಾಗಿ ಅದಕ್ಕಿಂತ ಮುಂಚೆಯೇ ಲಂಚ್ ಟೈಮ್ನಲ್ಲಿ ತಾರಕ್ ಶಾಪಿಂಗ್ ಮಾಡಿ ಇಟ್ಟಿದ್ದ ಡ್ರೆಸ್ ಹಾಕುತ್ತಿದ್ದಾಗ ತಾರಕ್ ಸಹ ಒಳಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದು ಫೋನ್ ಹಿಡಿದುಕೊಂಡ ಕೂಡಲೇ ಮೂವತ್ತು ಮಿಸ್ಡ್ ಕಾಲ್ ಫ್ರಮ್ ಕಾವೇರಿ ಇರುವುದನ್ನು ನೋಡಿ, ಈಗ ಇವಳೊಂದಿಗೆ ಡಿನ್ನರ್ಗೆ ಹೋದರೆ ನೇರವಾಗಿ ಆಸಿಡ್ನಿಂದ ಸ್ನಾನ ಮಾಡು ಅಂತಾಳೇನೋ ನನ್ನ ಡಾರ್ಲಿಂಗ್ ಎಂದು ಹೆದರಿ ಫೋನ್ ಸ್ವಿಚ್ ಆಫ್ ಮಾಡಿಬಿಡುತ್ತಾನೆ ತಾರಕ್. ಈ ಕತೆ ಇನ್ನೂ ಮುಂದುವರೆಯಲಿದೆ ಫ್ರೆಂಡ್ಸ್. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.